ಇದು ಕೆ ಬಿಯರ ನಿರ್ಲಕ್ಷ್ಯದಿಂದ ಆಗಿರೋದು. ಪೂರ್ತಿ ಈ ಆನೆಗಳ ಆನೆ ಸಾಯಕ್ಕೆ ಕಾರಣ ಕೆ ಬಿಯರು. ಸ್ತ್ರೀಯರೆಲ್ಲ ಕಣ್ಣೀರು ಹಾಕೊಂಡು ಹೋದರು. ಅದರ ಅಲ್ಲದೆ ತಾಯಿ ಮರಿ ಸತ್ತು ಹೋಗಿರೋದು. ಇದು ಇವತ್ತಿಗೆ ಕೊನೆ ಆಗಬೇಕು. ಕೊಡಗು, ಸಕಲೇಶ್ಪುರ, ಆಲೂರು, ಬೇಲೂರು ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ಲೆಕ್ಕದಲ್ಲಿ ಹದಿನೈದಕ್ಕೂ ಹೆಚ್ಚು ಆನೆ ಕೆ ಬಿ ರಿಂದ ಸತ್ತೋಗ್ತಾ ಇದ್ದಾವೆ. ಈ ಕೆ ಬಿ ಇಲಾಖೆ ಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ದಲೆ ನಾವು ಸ ಒಂದು ಪ್ರೈವೇಟ್ ಕೇಸ್ ಹಾಕ್ತೀವಿ.
ಮಳೆ ಆರ್ಭಟಕ್ಕೆ ಹಾರಿ ಹೋಯಿತು ಎರಡು ಕಾಡಾನೆಗಳ ಜೀವ. ಉದೇವಾರ ಸಮೀಪದ ಕೆಸಗುಲಿಯಲ್ಲಿ ಮನ ಕಲುಕುವ ಘಟನೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಕೆಸಗುಲಿ ಬಿರುಗಾಳಿ ಮಳೆಗೆ ತುಂಡಾಗಿ ಬಿದ್ದ ವಿದ್ಯುತ್ ಲೈನ್. ದಾರಿಯಲ್ಲಿ ಹೋಗುವಾಗ ತಂತಿ ತುಳಿದಿರುವ ಕಾಡಾನೆಗಳು. ವಿದ್ಯುತ್ ಸ್ಪರ್ಶದಿಂದ ಎರಡು ಕಾಡಾನೆಗಳ ದಾರುಣ ಸಾವು. ಮೂಕ ಪ್ರಾಣಿಗಳ ಪರಿಸ್ಥಿತಿ ಕಂಡು ಮರುಗಿದ ಜನರು. ಮಳೆಯ ಆರ್ಭಟ ಮತ್ತೆ ಜೋರಾಗಿದೆ. ಹೀಗೆ ಮಳೆಯ ಅಬ್ಬರದಿಂದ ಮೂಕ ಪ್ರಾಣಿಗಳ ಜೀವವೂ ಹೋಗ್ತಿದೆ. ಹಾಸನ ಜಿಲ್ಲೆಯ ಉದೇವಾರ ಸಮೀಪದ ಕೆಸಗುಲಿ ಸಮೀಪ ನಡೆದಿರುವಂತಹ ಘಟನೆಯೊಂದು ಮನ ಕಲುಕುವಂತಿದೆ. ಮುರಿದು ಬಿದ್ದಿರುವ ವಿದ್ಯುತ್ ತಂತಿ ತುಳಿದು ತಾಯಾನೆ ಜೊತೆ ಮರಿಯಾನೆಯೊಂದು ಸಾವನ್ನಪ್ಪಿರುವ ದಾರುಣ ಘಟನೆ ನಡೆದಿದೆ. ಮೊದಲು ಮರಿಯಾನೆ ವಿದ್ಯುತ್ ತಂತಿ ತುಳಿದು ಪರದಾಟ ನಡೆಸಿದ್ದು, ಮರಿಯಾನೆಯನ್ನ ಕಾಪಾಡೋದಕ್ಕೆ ಹೋದ ತಾಯಾನೆಗೂ ವಿದ್ಯುತ್ ಸ್ಪರ್ಶಿಸಿ ಉಸಿರು ಚೆಲ್ಲಿದೆ. ಕೆಸಗುಲಿಯ ರಂಗಶೆಟ್ಟಿ ಅನ್ನೋರ ಕಾಫಿ ತೋಟದಲ್ಲಿ ಈ ಘಟನೆ ನಡೆದಿದೆ. ಈ ಎರಡು ಕಾಡಾನೆಗಳ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಜನರು ಸ್ಥಳಕ್ಕೆ ಆಗಮಿಸಿ ಮಮ್ಮಲ ಮರುಗಿದ್ರು. ಅದರಲ್ಲೂ ಮಹಿಳೆಯರಂತೂ ಕಾಡಾನೆಗಳ ಸಾವನ್ನ ನೋಡಿ ಕಣ್ಣೀರು ಹಾಕಿದ್ರು. ಇನ್ನು ಈ ದುರ್ಘಟನೆಗೆ KPTCLನವರೇ ನೇರವಾದ ಕಾರಣ ಅಂತ ಕಾಡಾನೆ ಸಾಕಾನೆ ಸಂರಕ್ಷಣಾ ಸಂಘದ ಅಧ್ಯಕ್ಷ ಹಾಗೂ ಪರಿಸರವಾದಿ ಹುರುಡಿ ವಿಕ್ರಮ್ ಆಕ್ರೋಶ ಹೊರಹಾಕಿದ್ದಾರೆ. ಬಂಡೆ ಗಾತ್ರದ ತಾಯಾನೆ ಮರಿಯಾನೆ ಕಾಡಾನೆಗಳು ರಸ್ತೆಯಲ್ಲಿ ಉರುಳಿ ಬಿದ್ದಿರುವ ದೃಶ್ಯ ನೋಡಿದ್ರೆ ಕರುಳು ಚುರುಕ್ ಅನ್ನದೇ ಇರಲಾರದು.
ಬಾಡಿಗೆ ಅವೇನೋ ಹೊಟ್ಟೆ ಪಾಡಿಗೆ ಬಂದಿದ್ವಿ. ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನಾನು ಪ್ರೈವೇಟ್.
ನಾನು ಆನೆಗಳ ಪರ ನಮ್ಮ ಸಂಘ ಇದೆ. ಸಂಘದ ಕಾಡಾನೆಗಳ ಸಂರಕ್ಷಣೆ karnataka ರಾಜ್ಯ. ಇದು ಕೆ ಇ ಬಿಯರ ನಿರ್ಲಕ್ಷ್ಯದಿಂದ ಆಗಿರೋದು. ಇದಕ್ಕೆ ನಮ್ಮೇನು ಫಾರೆಸ್ಟ್ ಡಿಪಾರ್ಟ್ಮೆಂಟರಿಗೇನು ಇದಕ್ಕೆ ಸಮ ಅಂದರೆ ಅವರಿಂದ ಸಮಸ್ಯೆ ಆಗಿರ್ದ ಅಲ್ಲ ಇದು. ಕೆ ಇ ಬಿಯರು ಬೇಸಿಗೆಯಲ್ಲಿ ಲೈನ್ ಕಡಿಬೇಕು. ನೋಡಿ, ಇಲ್ಲಿ ಒಂದು ಲೈನ್ ಕಡ್ದಿಲ್ಲ. ಆಮೇಲೆ ಇತ್ತೀಚಿನ ಹೈಕೋರ್ಟ್ ಆದೇಶದಂಗೆ ಮೂವತ್ತು ಒಂಬತ್ತು ಮೀಟ್ರ್ ಕಂಬಗಳನ್ನ ಹಾಕಬೇಕು. ಆನೆ ಇರೋ ಜಾಗದಲ್ಲಿ ಕೆ ಇ ಬಿಯರು ಕಂಬಗಳನ್ನ ಸೈಡು ಮರ ಗಿಡಗಳನ್ನ ಕಡಿಬೇಕು. ಇದು ಮಲೆನಾಡು, ಇದು ಪೂರ್ತಿ ಈ ಆನೆಗಳ ಸ ಆನೆ ಸಾಯೋಕ್ಕೆ ಕಾರಣ ಕೆ ಇ ಬಿಯರು. ಆಮೇಲೆ ಇದು ಭಾರಿ ನಮಗೆ ಬೇಜಾರಾಗ್ತಾಯಿದೆ. ಇಲ್ಲಿ ನಮಗೆ ಅದರಲ್ಲೂ ಆನೆ ನಮಗೆ ದೇವರು. ಇಲ್ಲಿ ಬಂದವರೆಲ್ಲ ಇಲ್ಲಿ ಹಳ್ಳಿ ನಮ್ಮ ಸ್ತ್ರೀಯರೆಲ್ಲ ಕಣ್ಣೀರು ಹಾಕ್ಯಂಡು ಹೋದರು. ಅದರ ಅಲ್ದಲ್ಲೇ ತಾಯಿ ಮರಿ ಸತ್ತು ಹೋಗಿರೋದು. ಇದು ಇದು ಇವತ್ತಿಗೆ ಕೊನೆ ಆಗಬೇಕು. ಕೊಡಗು, ಸಕಲೇಶ್ಪುರ, ಆಲೂರು, ಬೇಲೂರು ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ಲೆಕ್ಕದಲ್ಲಿ ಹದಿನೈದಕ್ಕೂ ಹೆಚ್ಚು ಆನೆ ಕೆ ಬಿ ಆರಿಂದ ಸತ್ತೋಗ್ತಾ ಇದ್ದಾವೆ. ಈ ಕೆ ಬಿ ಇಲಾಖೆ ಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಅಲ್ದಲೇ ನಾವು ಸ ಒಂದು ಪ್ರೈವೇಟ್ ಕೇಸ್ ಹಾಕ್ತೀವಿ. ಇದು ಭಾರಿ ಹೃದಯ ವಿದ್ರಾವಕ ದೃಶ್ಯ. ಅದು ಮರಿ ಸ್ ಮರಿ ಕರೆಂಟಿಗೆ ಸಿಕ್ಕಾಕ್ಯಂದಾಗ ತಾಯಿ ಕೂಗ್ತಾ ಹೋಗಿ ಅದನ್ನ ಎಳೆಯೋಕೆ ಹೋಗಿ ಅದು ಸತ್ತೋಗಿರೋದು. ಮರಿಗಾಗಿ ತಾಯಿ ಅದ್ರದ್ದು ಜೀವ ತ್ಯಾಗ ಮಾಡಿದೆ.
ಸಕಲೇಶಪುರ ತಾಲೂಕು ಕೆಸ್ಗುಲಿ ಗ್ರಾಮದ ಗೋಕುಲ್ ಎನ್ನುವರ ಹಿಡುವಳಿ ಜಮೀನಲ್ಲಿ ನಿನ್ನೆ ರಾತ್ರಿ ಬಿದ್ದಂಥ ಭಾರೀ ಮಳೆಗೆ ವಿದ್ಯುತ್ ಲೈನು ತುಂಡಾಗಿ ಬಿದ್ದಿತ್ತು. ಅಲ್ಲಿ ಕಾಡಾನೆಗಳು ದಾಟುವಾಗ ಒಂದು ಹೆಣ್ಣು ಮತ್ತು ಅದರ ಮರಿ ಮೃತಪಟ್ಟಿದೆ. ಹೆಣ್ಣು ಕಾಡಾನೆ ಒಂದು ಅಂದಾಜು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸಿಂದಾಗಿದ್ದು, ಮರಿ ಕಾಡಾನೆ ಒಂದು ಒಂದೂವರೆಯಿಂದ ಎರಡು ವರ್ಷ ವಯಸ್ಸಿದಾಗಿದೆ. ಈ ಬಗ್ಗೆ ಸಕಲೇಶಪುರ ವಲಯದಲ್ಲಿ ನಿಯಮಾನುಸಾರ ಪ್ರಕರಣ ದಾಖಲಿಸಿಕೊಳ್ಳ ಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಸಕಲೇಶಪುರ ಭಾಗದಲ್ಲಿ ಹೆಚ್ಚಿನ ಮಳೆಯಾಗೋದ್ರಿಂದ ಈ ರೀತಿ ವಿದ್ಯುತ್ ತಂತಿಗಳು ಬೀಳದಂತೆ ಕ್ರಮವಹಿಸಲು ವಿದ್ಯುತ್ ಇಲಾಖೆಗೆ ಸೂಚಿಸಲಾಗಿದೆ. ಹಾಗೆಯೇ ಈಗ ಮೃತಪಟ್ಟಿರುವಂತಹ ಕಾಡಾನೆಗಳ ಮರಣೋತ್ತರ ಪರೀಕ್ಷೆ ಮಾಡಿಬಿಟ್ಟು ನಿಯಮಾನುಸಾರ ನ್ಯಾಯಾಲಯದ ಅನುಮತಿಯನ್ನು ಪಡೆದು ವಿಲೇವಾರಿ ಮಾಡಲಾಗುವುದು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.